ಸಾಗಿ ಬರುತ್ತಾ ಇದೆ. ಒಂದು ಕಹಳೆಗಳ ಮೂಲಕ ಚೆಂಡ ವಾದನಗಳೊಂದಿಗೆ ಸಾಗಿ ಬರುತ್ತಾ ಇದೆ.
SKPK! SKPK!
South Canara Photographers Association Dakshina Kannada Udupi ಜಿಲ್ಲೆ ಕುಂದಾಪುರ ಮತ್ತು ಬೈಂದೂರು ವಲಯದ ಆತಿಥ್ಯದಲ್ಲಿ ಜಿಲ್ಲಾ ವಾರ್ಷಿಕ ಮಟ್ಟ ಕ್ರೀಡಾಕೂಟ 2025.
ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಸಂಭ್ರಮದ ಉದ್ಘಾಟನೆ.
ಬಂದ್ ಬಂದ್.
ದಿವ್ಯ ಸನ್ನಿಧಿಯಲ್ಲಿ ಪೂಜಿಸಿ ಅರ್ಚಿಸಿದಂತ ಕ್ರೀಡಾ ಜ್ಯೋತಿ ಮೈದಾನವನ್ನ ಪ್ರವೇಶಿಸುತ್ತಿದೆ. ಸಾವಿರಾರು ಮಂದಿ ಛಾಯಾಚಿತ್ರಗ್ರಾಹಕರು ಮತ್ತು ಅವರ ಕುಟುಂಬದ
ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸೌತ್ ಕೆನರಾ ಫೋಟೋಗ್ರಾಫರ್ ಅಸೋಸಿಯೇಷನ್ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆ ಇವರ ನೇತೃತ್ವದ ಕುಂದಾಪುರ ಮತ್ತು ಬೈಂದೂರು ವಲಯದ ಆತಿಥ್ಯದಲ್ಲಿ ಜಿಲ್ಲಾ ವಾರ್ಷಿಕ ಕ್ರೀಡಾಕೂಟ 2025 ಈಗಾಗಲೇ ಕುಂದಾಪುರದ ಪುರದೊಡೆಯ ಕುಂದೇಶ್ವರ ದೇವರಿಗೆ ಪೂಜೆಯನ್ನು ಸಲ್ಲಿಸಿ ಕ್ರೀಡಾ ಜ್ಯೋತಿಗಳ ಮೂಲಕ ಸಾಗಿ ಬರುತ್ತಿರುವ ಮೆರವಣಿಗೆ ಕುಂದಾಪುರದ ಗಾಂಧಿ ಮೈದಾನದ ದೇವಸ್ಥಾನದ ಅತಿಥಿಯ ಸ್ವಾಗತದ ಉಪಸ್ಥಿತಿಯಲ್ಲಿ ಅದ್ದೂರಿಯ ಕ್ರೀಡಾಕೂಟ ಉದ್ಘಾಟನೆಗೊಂಡು ನಿರಂತರ ಸಂಜೆಯ ತನಕ.
ಸಂಭ್ರಮದ ಜಿಲ್ಲಾ ಮಟ್ಟದ ಕ್ರೀಡಾಕೂಟ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸೌತ್ ಕೆನರಾ ಫೋಟೋಗ್ರಾಫರ್ ಅಸೋಸಿಯೇಷನ್ನ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯ ವತಿಯಿಂದ ಇದೀಗ ಕುಂದಾಪುರ ಮತ್ತು ಬೈಂದೂರು ವಲಯದ ಆತಿಥ್ಯದಲ್ಲಿ ಸಂಭ್ರಮದ ವಾರ್ಷಿಕ ಕ್ರೀಡಾಕೂಟ ಆಗಮಿಸಿದಂತ ಎಲ್ಲ ಸ್ಪರ್ಧಾಳುಗಳಿಗೆ ಸಂಘಕ್ಕೆ ಮತ್ತೊಮ್ಮೆ ಕುಂದಾಪುರ ಬೈಂದೂರು ವಲಯದ ವತಿಯಿಂದ ಪ್ರೀತಿಯ ಸ್ವಾಗತವನ್ನು ಸಲ್ಲಿಸ್ತಾ, ಆದರಣೀಯವಾದಂತಹ ಕಾರ್ಯಕ್ರಮಕ್ಕೆ ನಿಮ್ಮೆಲ್ಲರಿಗೂ ಸಹ ಸಂಘಟನೆ ವತಿಯಿಂದ ಸ್ವಾಗತವನ್ನ ಸಲ್ಲಿಸುತ್ತಿದ್ದೇವೆ. ಸಂಭ್ರಮದ ವಿವಿಧ ಉಡುಗೆ ತೊಡುಗೆಯೊಂದಿಗೆ ನೀಲಿ ಕುದುರೆಯನ್ನು ಮುಂಭಾಗದಲ್ಲಿರಿಸಿಕೊಂಡು, ತಮ್ಮ ಭಾಗದ ಧ್ವಜವನ್ನು ಹಿಡಿದುಕೊಂಡು ಛಾಯಾಚಿತ್ರಗ್ರಾಹಕರು ಅತ್ಯಂತ ಸಂಭ್ರಮದಲ್ಲಿ ಸಾಗಿ ಬರುತ್ತಿದ್ದಾರೆ.
ಕೋಪು ಕಹಳೆಯ ನಿನಾದದೊಂದಿಗೆ ಭವ್ಯವಾದಂತಹ ಪುರ ಮೆರವಣಿಗೆಗೆ ಚಾಲನೆಯನ್ನು ಕೊಡಲಾಗಿದೆ. ಪಕ್ಕದ ಕೋಣೆ ರೈತ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷರು ನಮ್ಮ ಹೆಮ್ಮೆಯ ಪ್ರಕಾಶ್ ಶೆಟ್ಟಿಯವರು ಸರ್ ಅಲ್ಲಿ ಆ ಚೆಂಡೆ ಮತ್ತೆ ಕೀಲು ಕುದುರೆ ಮೈದಾನದ ಒಳಗೆ ಬರಲಿ. ಉಳಿದವರು ನಿಮ್ಮ ಬಲಭಾಗದಲ್ಲಿ ತಮ್ಮ ಟ್ರ್ಯಾಕ್ನಲ್ಲಿ ಮುಂದಕ್ಕೆ ಸಾಗಬೇಕು ದಯಮಾಡಿ. ನಮ್ಮ ತಂಡ ಅಲ್ಲಿಗೆ ಬಂದು ನಿಮ್ಮನ್ನ ಸ್ಥಳವನ್ನು ನಿಗದಿ ಮಾಡಲಿಕ್ಕಿದೆ. ದಯಮಾಡಿ ಬನ್ನಿ ಸರ್, ಮುಂದಕ್ಕೆ ಹೋಗಿ, ಹಾಗೆ ಮುಂದಕ್ಕೆ ಹೋಗಿ ಪ್ಲೀಸ್. ಸರ್, ಹಾಗೆ ಮುಂದಕ್ಕೆ ಬನ್ನಿ ಪ್ಲೀಸ್. ಚೆಂಡೆ ಮತ್ತು ಕೀಲು ಕುದುರೆ ಮತ್ತೆ ಬ್ಯಾಂಡ್ ಸೆಟ್ ಮೈದಾನದ ಒಳಭಾಗಕ್ಕೆ ಬರಲಿ. ಉಳಿದವರು ದಯಮಾಡಿ ಪಥಸಂಚಲನೆಯಲ್ಲಿ ಭಾಗವಹಿಸಬೇಕು. ಹಾಗೆ ಮುಂದಕ್ಕೆ ಬನ್ನಿ ಸರ್ ಪ್ಲೀಸ್. ಟ್ರ್ಯಾಕ್ನಲ್ಲಿ ಮುಂದಕ್ಕೆ ಬನ್ನಿ ಪ್ಲೀಸ್. ಚೆಂಡೆ ಮುಂದಕ್ಕೆ ಬರಲಿ, ಎಲ್ಲ ಮೈದಾನದ ಒಳಗೆ ಬರಲಿ ಸರ್ ಎಲ್ಲವೂ ಸಹ. ಪಥಸಂಚಲನೆ ಇದೆ. ಆಕರ್ಷಣೀಯವಾದಂತ ತಮ್ಮ ತಂಡವನ್ನ ಮುನ್ನಡೆಸುವವರೆ ಮುಂದಕ್ಕೆ ಬನ್ನಿ ಸರ್. ಈಗಲ್ಲ, ನಾವು ಹೇಳ್ತೇವೆ, ಆದ್ಮೇಲೆ ಪಥಸಂಚಲನೆ ಆರಂಭ ಮಾಡುವ. ಬರ್ಲಿ ಬರ್ಲಿ ಸರ್. ಕಾರ್ಕಳ ವಲಯ ಮುಂದಕ್ಕೆ ಬನ್ನಿ ಸರ್ ಪ್ಲೀಸ್. ಹೋಗಿ, ಅದೇ ರೀತಿ ಮುಂದಕ್ಕೆ ಹೋಗಿ, ನಾವು ಹೇಳ್ತೇವೆ. ಮುಂದಕ್ಕೆ ಬನ್ನಿ ಸರ್ ಹಾಗೆ. Okay okay. ಹಾಗೆ ಮುಂದಕ್ಕೆ ಬನ್ನಿ ಸರ್ ಪ್ಲೀಸ್, ಮುಂದಕ್ಕೆ ಬನ್ನಿ ಸರ್. ನೀವೆಲ್ಲ ಮೈದಾನದ ಒಳಭಾಗದಲ್ಲಿ ಸರ್, ಮೈದಾನದ ಒಳಭಾಗದಲ್ಲಿ ನಮ್ಮ ಪಥಸಂಚಲನೆಗೆ ಅನುಕೂಲ ಕೊಡಬೇಕು ತಾವು.
ಪಥಸಂಚಲನ ಆರಂಭಿಸ್ತೇವೆ. ದಯಮಾಡಿ ಎಲ್ಲರೂ ಸಹ ಸಿದ್ಧರಾಗಬೇಕು.
ಜಿಲ್ಲಾ ವಾರ್ಷಿಕ ಕ್ರೀಡಾಕೂಟ 2025ರ ವಿದ್ಯುಕ್ತ ಉದ್ಘಾಟನೆ.
ಓಕೆ
ಸಾಗಿ ಬರುವಂತ ಹೆಮ್ಮೆಯ ತಂಡ ಅದುವೇ ಮೂಲ್ಕಿ ವಲಯ.
ಓಕೆ.
ಪ್ರಕಾಶ್ ಸುವರ್ಣರ ಉಸ್ತುವಾರಿಯಲ್ಲಿ.
ತಮ್ಮ ಪಾಲಿನ ಧ್ವಜವನ್ನ ವಂದನೆಯನ್ನ ಸಲ್ಲಿಸ್ತಾ, ಅತಿಥಿಗಳಿಗೆ ಗೌರವವನ್ನ ಸಲ್ಲಿಸ್ತಾ ಸಾಗಿ ಬರುತ್ತಿದ್ದಾರೆ. ಅತ್ಯಂತ ಸಂಭ್ರಮದ ಕ್ಷಣವಿದು. ಮೂಲ್ಕಿ ವಲಯ ಸಾಗಿ ಹೋಗುತ್ತಿದ್ದಂತೆ ಅವರನ್ನ ಹಿಂಬಾಲಿಸಿಕೊಂಡು ಬರುತ್ತಿರುವಂತಹ ತಂಡ ಅದುವೇ ಸುಳ್ಯ. ಶಶಿ ನೇತೃತ್ವದಲ್ಲಿ ಸಂಭ್ರಮದಲ್ಲಿ ಗೌರವ ವಂದನೆಗಾಗಿ ಸಾಗಿ ಬರುತ್ತಿದೆ. ಮುಂದಿನ ಸುಶೀಲ್ ನೇತೃತ್ವದಲ್ಲಿ ಸಾಗಿ ಬರುತ್ತಿರುವಂತಹ ಕಾರ್ಕಳ, ಕಲ್ಲು ಕಲ್ಲುಗಳ ಮೂಲಕ ಕಥೆಯನ್ನ ಹೇಳುವಂತ ಕಾರ್ಕಳ. ಸುಶೀಲ್ ಅವರ ನೇತೃತ್ವದಲ್ಲಿ ತಮ್ಮ ಪಾಲಿನ ವಂದನೆಗಾಗಿ ಸಾಗಿ ಬರುತ್ತಿದ್ದಾರೆ. ಹಿರಿಯರು ಕಿರಿಯರನ್ನ ಸೇರಿಸಿಕೊಂಡು ನಾವೆಲ್ಲ ಒಂದೇ ಎನ್ನುವ ಮನೋಭಾವನೆಯಲ್ಲಿ ಕ್ರೀಡಾ ಸ್ಪರ್ಧೆಗಾಗಿ ಆಗಮಿಸಿದಂತ ಕಾರ್ಕಳ ವಲಯ. ಮುಂದಿನ ಸರದಿ ಬಂಟ್ವಾಳ. ಕಿಶೋರ್ ನೇತೃತ್ವದಲ್ಲಿ ಸಾಗಿ ಬಂದಿದೆ. ಬಹಳ ದೂರದಿಂದ ಆಗಮಿಸಿದಂತ ಬಂಟ್ವಾಳ. ಗೌರವ ವಂದನೆಗಾಗಿ ಸಾಗಿ ಬರುತ್ತಿರುವಂತಹ ನಮ್ಮ ಹೆಮ್ಮೆಯ ತಂಡ ಬಂಟ್ವಾಳ ಸಾಗಿ ಹೋಗುತ್ತಿದ್ದಂತೆ ಕಾಪು ವಲಯ ಸಚಿನ್ ಉಚ್ಚಲ್ ಅವರ ನೇತೃತ್ವದಲ್ಲಿ ಸಾಗಿ ಹೋಗುತ್ತಿದೆ. ಪ್ರವಾಸೋದ್ಯಮದಲ್ಲಿ ತಮ್ಮದೇ ಆದಂತಹ ಹೆಸರನ್ನು ಮಾಡಿದಂತಹ ಕಾಪು ವಲಯ ಹಿರಿಯ ಗೌರವ ವಂದನೆಗಾಗಿ ಸಾಗಿ ಹೋಗುತ್ತಿದ್ದಂತೆ ಅವರನ್ನ ಅನುಸರಿಸಿಕೊಂಡು ಹಿಂಭಾಗದಲ್ಲಿ ಆಗಮಿಸುತ್ತಿದೆ ಪುತ್ತೂರು. ಪುತ್ತೂರು ವಲಯದ ರಘು ಶೆಟ್ಟಿ ಅವರ ನೇತೃತ್ವದಲ್ಲಿ ಆಕರ್ಷಣೀಯವಾದಂತಹ ಪಥಸಂಚಲನೆ ಮೂಲಕವಾಗಿ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸ್ತಾ ಸಾಗಿ ಬರುತ್ತಿದ್ದಾರೆ. ಅಧ್ಯಕ್ಷ ಮಂಗಳೂರು ವಲಯ ಸಾಗಿ ಬರುತ್ತಿದೆ. ಅಧ್ಯಕ್ಷ ಹರೀಶ್ ಶೆಟ್ಟಿ ಅವರ ನೇತೃತ್ವದಲ್ಲಿ ಉಪಾಧ್ಯಕ್ಷ ಶ್ರೀಕಾಂತ್ ತಿಲಕ್ ಅವರು ಧ್ವಜವನ್ನು ಹೊತ್ತು ಸಾಗಿ ಬರುತ್ತಿದ್ದಂತೆ ನಮ್ಮ ಹೆಮ್ಮೆಯ ತಂಡ ಕುಂದಾಪುರ. ಈ ಅತ್ಯಂತ ಯಶಸ್ವಿ ಕ್ರೀಡಾಕೂಟದ ಹಿಂದೆ ಶಕ್ತಿ ಮೀರಿಸಿ ದುಡಿಯುತ್ತಿರುವಂತಹ ತಂಡ ಕುಂದಾಪುರ ಮತ್ತು ಬೈಂದೂರು ವಲಯ. ನೂರಾರು ಛಾಯಾಚಿತ್ರಗ್ರಾಹಕರು ಗೌರವ ವಂದನೆಗಾಗಿ ಸರದಿ ಸಾಲಿನಲ್ಲಿ ವಂದನೆಗಳನ್ನು ಸಲ್ಲಿಸ್ತಾ ನೆನಪಿಸಿಕೊಳ್ಳಬೇಕು. ತಮ್ಮ ಶ್ರಮವನ್ನ, ತಮ್ಮ ಸಾಧನೆಯನ್ನ, ಈ ಕ್ರೀಡಾಕೂಟದ ಯಶಸ್ಸಿಗೆ ದುಡಿಯುತ್ತಿರುವ ನಿಮ್ಮೆಲ್ಲರನ್ನ ಮತ್ತೆ ಮತ್ತೆ ನೆನಪಿಸಿಕೊಳ್ತೇವೆ. ನೂರಾರು ಮಂದಿ ಛಾಯಾಚಿತ್ರಗ್ರಾಹಕರು ಭವ್ಯವಾದ ಗೌರವ ವಂದನೆಗಾಗಿ ಸಾಗಿ ಹೋಗುತ್ತಿರುವಂತಹ ನಮ್ಮ ಹೆಮ್ಮೆಯ ತಂಡವಿದು. ಅತ್ಯಂತ ಗೌರವಪೂರ್ವಕವಾದಂತಹ ಈ ಕ್ರೀಡಾಕೂಟ ಯಶಸ್ಸಿನ ಹಿಂದೆ ಎಲ್ಲರನ್ನ ನೆನಪಿಸಿಕೊಳ್ಳಲೇಬೇಕು.
31 ವರ್ಷಗಳ ಬಳಿಕ ನಮ್ಮ ಉಲ್ಲಾಳ ತಂಡ ಸಾಗಿ ಹೋಗುತ್ತಿದೆ ಗೌರವ ವಂದನೆಗಾಗಿ. ತದನಂತರದ ಸಾಲಿನಲ್ಲಿ ಸುರತ್ಕಲ್ನ ತಂಡ ಸಾಗಿ ಬರುತ್ತಿದೆ. ಕೊನೆಯಲ್ಲಿ ಬ್ರಹ್ಮಾವರ ತಂಡ ಸಾಗಿ ಬರುತ್ತಿದೆ. ಕೊನೆಯಲ್ಲಿ ನಮ್ಮ ಹೆಮ್ಮೆಯ ಶ್ರೀಕೃಷ್ಣನವರ ಊರು ಉಡುಪಿಯ ತಂಡ ಸಾಗಿ ಬರುತ್ತಿದೆ ಗೌರವ ವಂದನೆಗಾಗಿ. ಎಲ್ಲ ಛಾಯಾಚಿತ್ರ ಗ್ರಾಹಕರನ್ನ ಒಂದೆಡೆ ಸೇರಿಸಬೇಕು ಎನ್ನುವ ದೃಷ್ಟಿಯಲ್ಲಿ ಸಂಘಟನೆ ಹುಟ್ಟಿಕೊಂಡು 35ನೇ ವರ್ಷದ ಕೊಡುವಂತೆ ವಿನಂತಿಸ್ತೇವೆ. ಸಲ್ಯೂಟ್, ಒಂದು ಸಲ್ಯೂಟ್ ಕೊಡಿ. Okay, all done, thank you. ಇದೀಗ ನಮ್ಮ ವಿದ್ಯುಕ್ತವಾಗಿ ಧ್ವಜಾರೋಹಣದ ಬಳಿಕ ನಮ್ಮೆಲ್ಲ ಕ್ರೀಡಾಪಟುಗಳು ದಯಮಾಡಿ ಇಲ್ಲೇ ಬನ್ನಿ ಸರ್. ಜಿಲ್ಲಾ
ಒಂದು ನಿಮಿಷ, ಒಂದು ನಿಮಿಷ ಸರ್, ಒಂದು ನಿಮಿಷ. Yes, done sir.
ಕಳೆದ ಹಲವು ತಿಂಗಳಿಂದ ಈ ಕಾರ್ಯಕ್ರಮದ ಯಶಸ್ಸಿಗೆ ತನ್ನ ತಂಡವನ್ನ ಕಟ್ಟಿರನ್ನ ದುಡಿದಂತ ತನ್ನ ಎಲ್ಲ ತಂಡವನ್ನ ಮತ್ತೆ ಸ್ಮರಿಸಿಕೊಳ್ತಾ, ಇದೀಗ ಆಗಮಿಸಿದಂತ ಎಲ್ಲ ಅಧ್ಯಕ್ಷರು ನಮ್ಮ ಹೆಮ್ಮೆಯ ದಿವಾಕರ್ ಶೆಟ್ಟಿ ಅವರು ಆಗಮಿಸಿದ ಎಲ್ಲರನ್ನ ಗೌರವ.
ವಲಯ ಕಳೆದ 31 ವರ್ಷಗಳಲ್ಲಿ ಪ್ರಪ್ರಥಮ ಬಾರಿಗೆ ಜಿಲ್ಲಾ ವಾರ್ಷಿಕ ಕ್ರೀಡಾಕೂಟವನ್ನು ಆಯೋಜಿಸ್ತಾ ಇದೆ. ಜಿಲ್ಲೆಯಲ್ಲಿ ಸುಮಾರು 4000 ಛಾಯಾಗ್ರಾಹಕರನ್ನು ಒಳಗೊಂಡಿರುವಂಥ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ, ಅವಿಭಜಿತ ಜಿಲ್ಲೆಯ ಛಾಯಾಗ್ರಾಹಕರ ಸಂಘಟನೆ ಪ್ರತಿ ವರ್ಷ
ಛಾಯಾಗ್ರಾಹಕರಿಗಾಗಿ ಕ್ರೀಡಾಕೂಟಗಳನ್ನು ಆಯೋಜಿಸ್ತಾ ಇದೆ. ಅದೇ ರೀತಿ ಕುಂದಾಪುರದ ಬೈಂದೂರು ವಲಯ ಈ ವರ್ಷದ ಕ್ರೀಡಾಕೂಟವನ್ನು ಆಯೋಜಿಸ್ತಾ ಇದೆ.
South Canara
photographer association 35ನೇ ವಾರ್ಷಿಕ ಕ್ರೀಡಾಕೂಟದಲ್ಲಿ
photographer association 35ನೇ ವಾರ್ಷಿಕ ಕ್ರೀಡಾಕೂಟದಲ್ಲಿ ಭಾಗವಹಿಸುವ ನಾವು ಕ್ರೀಡೆಯ ನಿಯಮಗಳಿಗೆ ಅನುಗುಣವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವುಗಳನ್ನ ಸಮಾನವಾಗಿ ಸ್ವೀಕರಿಸುತ್ತೇನೆ ಹಾಗೂ ಯಾವುದೇ ಅನುಚಿತ ವರ್ತನೆ ತೋರದೆ ಕ್ರೀಡೆಗಳ ಹಿರಿಮೆಗಾಗಿ ಶ್ರಮಿಸುತ್ತೇನೆ ಎಂದು ಈ ಮೂಲಕ ಪ್ರತಿಜ್ಞೆಗೈಯುತ್ತೇನೆ.
ಭಾಗವಹಿಸುವ ನಾವು ಕ್ರೀಡೆಯ ನಿಯಮಗಳಿಗೆ ಅನುಗುಣವಾಗಿ ತೀರ್ಪುಗಾರರ ತೀರ್ಮಾನಕ್ಕೆ ಬದ್ಧರಾಗಿ ಸೋಲು ಮತ್ತು ಗೆಲುವುಗಳನ್ನು ಸಮಾನವಾಗಿ ಸ್ವೀಕರಿಸುತ್ತೇನೆ ಹಾಗೂ ಯಾವುದೇ ಅನುಚಿತ ವರ್ತನೆ ತೋರದೆ ಕ್ರೀಡೆಗಳ ಹಿರಿಮೆಗಾಗಿ ಶ್ರಮಿಸುತ್ತೇವೆ ಎಂದು ಈ ಮೂಲಕ ಪ್ರತಿಜ್ಞೆಗೈಯುತ್ತೇನೆ.
Thank you. ಜ್ಯೋತಿಯನ್ನ ಬೆಳಗಿಸಿ ಛಾಯಾಚಿತ್ರ ಗ್ರಾಹಕರ ಜಿಲ್ಲಾ ವಾರ್ಷಿಕ ಕ್ರೀಡಾಕೂಟ 2025ರ ಸಂಭ್ರಮದ ಉದ್ಘಾಟನೆ. 31 ವರ್ಷಗಳ ಬಳಿಕ ಕುಂದಾಪುರದಲ್ಲಿ ಸಂಪನ್ನಗೊಳ್ಳುವಂತಹ ಹೊತ್ತಿದು. ಅತ್ಯಂತ ಸಂಭ್ರಮದಲ್ಲಿ ಕ್ರೀಡಾ ಜ್ಯೋತಿಯನ್ನ ಬೆಳಗಿಸಿಕೊಂಡು ತದನಂತರ ಮೆರವಣಿಗೆ, ಪಥಸಂಚಲನೆ, ಧ್ವಜಾರೋಹಣ, ಕ್ರೀಡಾ ಜ್ಯೋತಿಯ ಆಗಮನ. ಇದೀಗ ವಿದ್ಯುಕ್ತವಾಗಿ 2025ರ ಜಿಲ್ಲಾ ವಾರ್ಷಿಕ ಕ್ರೀಡಾಕೂಟ ಗೌರವಾನ್ವಿತ ಶಾಸಕರಾದಂಥ ಎ ಕಿರಣ್ ಕುಮಾರ್ ಕೊಡ್ಗಿಯವರ ಮೂಲಕವಾಗಿ ಕ್ರೀಡಾಕೂಟವನ್ನು ವಿದ್ಯುಕ್ತವಾಗಿ ಉದ್ಘಾಟಿಸಿಕೊಂಡಿದ್ದೇವೆ. ಇನ್ನು ಅನೇಕ ಸ್ಪರ್ಧೆಗಳು ಸಂಪನ್ನಗೊಳ್ಳುವಂತ ಹೊತ್ತಿದು. ಬೆಳಿಗ್ಗೆಯಿಂದ ಸಂಜೆಯವರೆಗೆ ವಿವಿಧ ಗುಂಪು ಮತ್ತು ವೈಯಕ್ತಿಕ ಸ್ಪರ್ಧೆಯನ್ನ ಆಯೋಜಿಸಿಕೊಂಡಿದ್ದೇವೆ. ಛಾಯಾಚಿತ್ರ ಗ್ರಾಹಕರು ಮತ್ತು ಅವರ ಕುಟುಂಬದವರ ಒಟ್ಟಾಗಿ ಸಂಭ್ರಮಿಸುವಂತಹ ಹೊತ್ತಿನಲ್ಲಿ ನಾವೆಲ್ಲ ಜೊತೆಯಾಗಿದ್ದೇವೆ. ಸಂಭ್ರಮದ ಕ್ರೀಡಾಕೂಟ, ನಾವೆಲ್ಲ ಒಂದೇ, ಐಕ್ಯತೆ ಏಕತೆಯನ್ನ ಸಾರುವಂತ ಕ್ರೀಡಾ ಮನೋಭಾವನೆಯನ್ನ ಬಿಂಬಿಸುವಂತ ಸಂಭ್ರಮದ ಕ್ಷಣವಿದು. ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಸಂಸ್ಥೆ ಸೌತ್ ಕೆನರಾ ಫೋಟೋಗ್ರಾಫರ್ ಅಸೋಸಿಯೇಷನ್, ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ. ಕುಂದಾಪುರದ ಪುರ ಮೆರವಣಿಗೆ ಮೂಲಕವಾಗಿ ಗಾಂಧಿ ಮೈದಾನಕ್ಕೆ ಸಾಗಿ ಬಂದಿದ್ದೇವೆ. ಕ್ರೀಡಾ ಜ್ಯೋತಿಯನ್ನ
ಫೋಟೋಗ್ರಾಫರ್ಸು ಇಷ್ಟು ಜನ ಇದ್ರಂತ ಗೊತ್ತಾದ್ದು ಇವತ್ತಿಲ್ಲಿ. ಇವ್ರು ಹೇಳಿದಾಗೆ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಟ್ಟು 4000 ಫೋಟೋಗ್ರಾಫರ್ಸನ ಒಂದು ಸದಸ್ಯತೆ ಹೊಂದಿದ ಒಂದು ಸಂಸ್ಥೆ ಇದು. ಈಗಾಗಲೇ ಹೇಳಿದ್ದಾರೆ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ವಿಜೇತರು, ಒಂದು ಒಳ್ಳೆಯ ಪರಿಕಲ್ಪನೆಯೊಂದಿಗೆ ಸಂಸ್ಥೆಯನ್ನು ಹುಟ್ಟುಹಾಕಿ ಸಮಾಜಮುಖಿ ಕೆಲಸ, ಒಂದು ವೃತ್ತಿ ಬಾಂಧವರ ಹಿತಚಿಂತನೆಯೊಟ್ಟಿಗೆ ಸಮಾಜಮುಖಿ ಕೆಲಸವನ್ನು ಮಾಡ್ತಾ ಬಂದಿರುವುದರಿಂದ ಈ ಸಂಸ್ಥೆಗೆ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ ಅಂತೇಳಿ ಅಂದ್ಕೊಳ್ತೇನೆ. ಇವತ್ತು ಒಂದು ಉದ್ಯೋಗದಲ್ಲಿ, ವೃತ್ತಿಯಲ್ಲಿ ಎಷ್ಟೇ ಸಮಸ್ಯೆ ಇರ್ಬೋದು, ಎಷ್ಟೇ ಪೈಪೋಟಿ ಇರ್ಬೋದು, ಅದನ್ನೆಲ್ಲ ಮರೆತು ಒಂದು ಒಕ್ಕೂಟವನ್ನು ಮಾಡಿಕೊಂಡು ಒಂದು ಸಂಘವನ್ನು ಕಟ್ಟಿಕೊಂಡು ಇಡೀ ವ್ಯವಸ್ಥೆಯಲ್ಲಿ ಒಂದು ಒಳ್ಳೆಯ ಕೆಲಸವನ್ನು ಮಾಡಬೇಕೆಂದು ಉದ್ದೇಶದಿಂದ ಇವತ್ತು ತಾವೆಲ್ಲ ಇವತ್ತು ಒಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದಿರಿ. ಇದರಲ್ಲಿ ಹೆಚ್ಚಿನ ಸದಸ್ಯರು ತಾವೆಲ್ಲ ಬಂದು ಭಾಗಿಯಾಗಿ ಒಂದು ದಿನ ನಾವೆಲ್ಲ ಒಂದೇ ಒಂದೇ ಮನೆಯವರಂತೆ ಒಂದು ಸ್ಪರ್ಧೆಯಲ್ಲಿ ಭಾಗವಹಿಸಿ ನಿಮ್ಮ ಸಂಘದ ಒಗ್ಗಟ್ಟನ್ನು ಇವತ್ತು ತೋರಿಸಿದ್ದೀರಿ. ಸಂಘಟನೆಗಳು ನಿಜವಾಗಿ ಅಗತ್ಯ. ಇವತ್ತು ಒಬ್ಬೊಬ್ಬರ ಕೂಗು ಯಾರಿಗೂ ಕೇಳುವುದಿಲ್ಲ. ಅದೇ ಸಂಘಟನೆಯಲ್ಲಿ ಇದ್ದ ಒಗ್ಗಟ್ಟು, ಸಂಘಟನೆ ಮಾಡಿದ ಕೂಗಿಗೆ ಸರ್ಕಾರಗಳು, ಬೇರೆ ಬೇರೆ ಎಲ್ಲ ಸಂಸ್ಥೆಗಳು ಅದಕ್ಕೆ ಇವತ್ತು ಮನ್ನಣೆಯನ್ನು ಕೊಡ್ತದೆ. ಆ ದಿಶೆಯಲ್ಲಿ ಇವತ್ತು ಒಂದು ಒಳ್ಳೆಯ ಕ್ರೀಡಾಕೂಟವನ್ನು ಕುಂದಾಪುರ ಮತ್ತು ಬೈಂದೂರು ವಲಯ ಸೇರಿ 35ನೇ ಕ್ರೀಡಾಕೂಟ ಅಂತ ಹೇಳ್ತೀರಿ. 35ನೇ ಪ್ರಥಮ ಬಾರಿಗೆ ಕುಂದಾಪುರದಲ್ಲಿ ಜಿಲ್ಲಾ ಮಟ್ಟದ ಒಂದು ಕ್ರೀಡಾಕೂಟವನ್ನು ತಾವು ತಮ್ಮ ಆತಿಥ್ಯದಲ್ಲಿ ಇವತ್ತು ನೆರವೇರಿಸ್ತಾ ಇದ್ದೀರಿ. ಈಗಾಗಲೇ ಪ್ರತಿಜ್ಞೆಯನ್ನು ಮಾಡಿದ್ದೀರಿ. ಎರಡು ಜಿಲ್ಲೆಯ ಬೇರೆ ಬೇರೆ ಮನಸ್ಥಿತಿ ಉಳ್ಳವರೆಲ್ಲ ನೀವು ಇವತ್ತು ಒಟ್ಟಾಗಿದ್ದೀರಿ. ಸ್ಪರ್ಧೆ ಬೇಕು, ಅದು ಆರೋಗ್ಯಪೂರ್ಣವಾದ ಸ್ಪರ್ಧೆ ಬೇಕು. ಅದಕ್ಕೋಸ್ಕರ ತೀರ್ಪುಗಳಲ್ಲಿ ಏನೇ ಇರಲಿ ಸ್ಪರ್ಧೆ ಮಾಡುವುದು ಮುಖ್ಯ, ತಮ್ಮ ಭಾಗವಹಿಸುವಿಕೆ ಮುಖ್ಯ. ಈ ಕ್ರೀಡಾಕೂಟ ಯಶಸ್ವಿಯಾಗಲಿ. ಈ ಭಾಷಣ ಮಾಡುವ ಸಮಯ ಅಲ್ಲ ಇದು, ಯಾಕಂದರೆ ನಿಮ್ಮದು ಇಡೀ ದಿನದ ಕ್ರೀಡಾಕೂಟ ಮುಗಿದು ತಾವೆಲ್ಲ ತಮ್ಮ ತಮ್ಮ ಸ್ಥಳಗಳಿಗೆ ಹೋಗಬೇಕಾಗಿದ್ದರಿಂದ ಈ ಕ್ರೀಡಾಕೂಟ ಅತ್ಯಂತ ಯಶಸ್ವಿಯಾಗಲಿ. ಮುಂದೆ ಸಹ, ಮುಂದಿನ ವರ್ಷದಲ್ಲಿ ಸಹ ಇದು ಇನ್ನೂ ಹೆಚ್ಚು ಹೆಚ್ಚು ಜನರ ಭಾಗವಹಿಸುವಿಕೆಯಿಂದ ಈ ಕ್ರೀಡಾಕೂಟ ಯಶಸ್ವಿ ಆಗುವಂತೆ ತಾವೆಲ್ಲ ಮನಸ್ಸು ಮಾಡಬೇಕು. ಮತ್ತು ನಿಮ್ಮ ಸಂಘಟನೆಯ ಒಟ್ಟಿಗೆ ಸರ್ಕಾರದ ಮಟ್ಟದಲ್ಲಿ ಏನಾದರೂ ತಮ್ಮ ಕೆಲಸ, ತಮ್ಮ ಕೂಗಿಗೆ ಏನಾದರೂ ನಮ್ಮ ಸಹಕಾರ ಅಗತ್ಯ ಇದ್ದಲ್ಲಿ ಸದಾ ನೆರವು ನಿಮ್ಮೊಟ್ಟಿಗೆ ನಾನು ಇರ್ತೇನೆ ಅಂತೇಳಿ ಹೇಳ್ತಾ ಅವಕಾಶಕ್ಕಾಗಿ ವಂದಿಸಿ ನನ್ನ ಮಾತು ಮುಗಿಸ್ತೇನೆ.
ನಮ್ಮ ಕುಂದಾಪುರದ ಅಧಿದೇವ ಕುಂದೇಶ್ವರನ ದಿವ್ಯ ಸನ್ನಿಧಿಯಲ್ಲಿ ಜೊತೆಯಲ್ಲಿ ಅತ್ಯಂತ ಎಸ್ ಪ್ರಕಾಶ್ ಶೆಟ್ಟಿಯವರು ಗೌರವದಿಂದ ನುಡಿಪೀಠ ಶೆಟ್ಟಿಯವರು ಪುರ ಮೆರವಣಿಗೆ ಚಾಲನೆ.
ಸಂತೋಷದಿಂದ ಇದಕ್ಕೆ ಚಾಲನೆಯನ್ನು ಕೊಟ್ಟಿದ್ದೇನೆ. ಬಹುಶಃ ಬರುವುದು ಕೂಡ ಅನುಮಾನ ಇತ್ತು. ನಮ್ಮ ಮಿತ್ರರಾದಂಥ ದಿವಾಕರ್ ಶೆಟ್ಟರು ಹಾಗೆ ರಾಯಪ್ಪರ ಭಟ್ರು ಹೆಸರು ಹಾಕಿ ಬಿಟ್ಟಿದ್ದಾರೆ. ಮೊನ್ನೆಯಿಂದ ಫೋನ್ ಮಾಡ್ತಾಯಿದ್ರು. ಬಹುಶಃ ನಾನು KMFನ ನಿರ್ದೇಶಕನೂ ಹೌದು. ಅಹಮದಾಬಾದ್ನಲ್ಲಿ ಒಂದು ಓರಿಯೆಂಟೇಷನ್ ಪ್ರೋಗ್ರಾಮ್ ಇತ್ತು. ಬಹುಶಃ ನಿನ್ನೆ ರಾತ್ರಿ ಭಾಳ ವಿಳಂಬವಾಗಿ ಬಂದು ಬೆಳಿಗ್ಗೆ ಒಂದು 3-4 ದಿವಸ ಊರಲ್ಲಿರಲಿಲ್ಲ. ಆದರೂ ಕೂಡ ಇವರು ಕಾಗದದಲ್ಲಿ 8:30 ಹಾಕಿದ್ದಾರೆ. ಬಹುಶಃ ಮನೆಯಲ್ಲಿ ಕೆಲವು ಜನ ಇದ್ದರು. ಆದರೂ ಕೂಡ ಸಂತೋಷದಿಂದ ಬಂದಿದ್ದೇನೆ. ಬಹುಶಃ ಭಾಳ ವಿಶೇಷವಾಗಿ ಈ ಸಂಘಟನೆ ನನಗೇನು ಹೊಸ್ತಲ್ಲ. ಆರಂಭದ ದಿನಗಳನ್ನು ಕೂಡ ನಾನು ನೋಡಿದ್ದೇನೆ. ಈಗಾಗಲೇ ನೀವು ಅಶೋಕ್ ಕುಮಾರ್ ಶೆಟ್ಟಿಯ ಹೆಸರನ್ನು ಹೇಳಿದ್ದೀರಿ. ನನ್ನ ಬಂಧು ಹೌದು, ಊರು ಮನೆಯವನು ಹೌದು. ಈ ಸಂಘಟನೆ ಆರಂಭದಿಂದ ಬಹುಶಃ ಅವರ ಕೊನೆಯ ತನಕನೂ ಕೂಡ ಅದರ ಬಗ್ಗೆ ಚಿಂತನೆಯನ್ನು ಮಾಡಿದವರು. ಬಹುಶಃ ಒಂದು ಸಹಕಾರಿ ಸಂಘವನ್ನು ಸ್ಥಾಪನೆ ಮಾಡುವಾಗಲೂ ಕೂಡ ನನ್ನಲ್ಲಿ ಅದರ ಉಪನಿಯಮಗಳು ಹೇಗಿರಬೇಕು, ಅದರ ಜೊತೆಯಲ್ಲಿ ನಮ್ಮದೇ ಆದಂಥ ಒಂದು ಕಲರ್ ಲ್ಯಾಬ್ ಮಾಡಬೇಕು. ಬಹುಶಃ ಅತ್ಯಂತ ಅನೇಕ ಕನಸುಗಳನ್ನು ತಮ್ಮ ಜೊತೆಯಲ್ಲಿ ಕಂಡವರು. ಬಹುಶಃ ನಮಗೆ ನೋವಿದೆ, ಅವರನ್ನು ಆ ಕಾಲದಲ್ಲಿ ಕಳ್ಕೊಂಡಿದ್ದೇವೆ. ಬಹುಶಃ 4000ಕ್ಕೂ ಮಿಕ್ಕಿ ಸದಸ್ಯರನ್ನು ಹೊಂದಿಕೊಂಡು ಇಡೀ ಉಭಯ ಜಿಲ್ಲೆಗಳಲ್ಲಿ ಒಂದು ತನ್ನದೇ ಆದಂಥ ಅಸ್ತಿತ್ವವನ್ನು ಉಳಿಸಿಕೊಂಡು ಭಾಳ ವಿಶೇಷವಾಗಿ ತಮ್ಮದೇ ಆದಂಥ ಹಣಕಾಸು ಸಂಸ್ಥೆ, ಅದರ ಜೊತೆಯಲ್ಲಿ ಆರೋಗ್ಯದ ಬಗ್ಗೆಯೂ ಕೂಡ ಒಂದು ವಿಶೇಷ ಆರೋಗ್ಯ ವಿಮೆಗಳನ್ನು ಮಾಡಿಕೊಂಡು ಅದೇ ರೀತಿಯಲ್ಲಿ ಬಹಳ ವಿಶೇಷವಾಗಿ ಇವತ್ತು ತರಬೇತಿ ಇನ್ನಿತರ ಕಾರ್ಯಕ್ರಮಗಳನ್ನು, ಯಾಕಂದರೆ ಯಾವುದೇ ವೃತ್ತಿಯಲ್ಲಿ ನಾವು ಯಶಸ್ಸನ್ನು ಕಾಣಬೇಕಿದ್ರೆ ಈ ಬದಲಾವಣೆ ಜಗದ ನಿಯಮ ಮತ್ತು ಬದಲಾವಣೆ ಶಾಶ್ವತ.
ಚೆಂಡೆ ಬೇಕು ಸ್ವಲ್ಪ.
ಬಹುಶಃ ಆ ನಿಟ್ಟಿನಲ್ಲಿಯೂ ಕೂಡ ಕಾರ್ಯಕ್ರಮಗಳನ್ನು, ಯಾಕಂದರೆ ಬದಲಾದ ಜಗತ್ತಿನೊಂದಿಗೆ ತಂತ್ರಜ್ಞಾನದೊಂದಿಗೆ ನಾವು ಹೆಜ್ಜೆಯನ್ನು ಹಾಕದಿದ್ದರೆ ನಾವು ಹಿಂದಕ್ಕೆ ಹೋಗ್ತೇವೆ. ಬಹುಶಃ ಅಂತಹ ಕಾರ್ಯಕ್ರಮಗಳನ್ನು ಕೂಡ ನೀವು ಜೋಡಣೆ ಮಾಡಿಕೊಂಡಿದ್ದೀರಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ಬಹುಶಃ ಅಂತಹ ಒಂದು ವ್ಯವಸ್ಥೆಗಳನ್ನು ಅದೇ ರೀತಿಯಲ್ಲಿ ತಮ್ಮ ಏನು ಫೋಟೋಗ್ರಫಿ ಇದೆ ಅದು ಸಮಾಜದ ಸ್ವಾಸ್ಥ್ಯವನ್ನು ಮತ್ತು ಸಮಾಜದ ವ್ಯಕ್ತಿಗಳ ಮನೋಲ್ಲಾಸವನ್ನು ಹೆಚ್ಚಿಸುವಂಥ ಬಹುದೊಡ್ಡ ಒಂದು ಕಾರ್ಯಕ್ರಮವನ್ನು ಅಥವಾ ಒಂದು ಕೆಲಸವನ್ನು ಈ ಫೋಟೋಗ್ರಾಫರ್ ಅಸೋಸಿಯೇಷನ್ಸು ಆಮೇಲೆ ಫೋಟೋಗ್ರಾಫರ್ಸ್ಗಳು ಮಾಡ್ತಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತಾಯಿದೆ. ಬಹುಶಃ ಇವತ್ತು ಅಧ್ಯಕ್ಷರು ಹೇಳಿದರು, ಸುಳ್ಯದಿಂದ ಇಲ್ಲಿಯವರೆಗಿನ ವ್ಯಕ್ತಿಗಳು ಸಂಘಟನೆಗಳು ತಾವು ಭಾಗವಹಿಸ್ತಿದ್ದೀರಿ ಅಂತ ಹೇಳುವಂಥದ್ದು. ನೆನಪುಗಳು ಹೇಗೆ ಬರ್ತದೆ ಅಂತ ಹೇಳಿದರೆ, ಮೊನ್ನೆ ನಿಮ್ಮ ಯಾವುದೋ ಒಂದು ಮೂಲ್ಕಿಯ ಯಾವುದೋ ಒಂದು ಅಸೋಸಿಯೇಷನ್ನಲ್ಲಿ ಒಂದು ಮನೋರಂಜನೆ ಕಾರ್ಯಕ್ರಮಗಳನ್ನು ಮಾಡಿದರು. ಬಹುಶಃ ಕೃಷಿಗೆ ಸಂಬಂಧಪಟ್ಟು ಬಹುಶಃ ಅದು ನಮ್ಮನ್ನು 50 ವರ್ಷಗಳ ಬಾಲ್ಯದ ನೆನಪಿಗೆ ಮತ್ತು ಯೌವನದ ನೆನಪಿಗೆ ನಮ್ಮನ್ನು ಅದನ್ನು ಕೊಂಡೊಯ್ತು. ಬಹುಶಃ ಅದು ಎಷ್ಟು ಸಂತೋಷ ಆಯಿತು ಮತ್ತು ನಾವು ಯಾವ ರೀತಿಯಲ್ಲಿ ಬದುಕ್ತಾ ಇತ್ತು. ಬಹುಶಃ ನಾವು ವಯಸ್ಸಾದಮೇಲೆ, ನಾವೆಲ್ಲ ಸೀನಿಯರ್ ಸಿಟಿಸನ್ಸ್ ಇವತ್ತು, ಬಹುಶಃ ವಯಸ್ಸಾದ ಮೇಲೆ ನಮ್ಮ ಹಿಂದಿನ ಜೀವನವನ್ನು ನೆನಪು ಹಾಕಲಿಕ್ಕೆ, ನಮ್ಮ ಮುಂದಿನ ತಲೆಮಾರಿಗೆ ಅದನ್ನು ತೋರಿಸಲಿಕ್ಕೆ, ಅದರಿಂದ ನಾವು ಮನೋಲ್ಲಾಸ ಹೊಂದಲಿಕ್ಕೆ ಬಹುಶಃ ಈ ಕ್ಷೇತ್ರ ಬಹಳ ಒಂದು ಉತ್ತಮವಾದ ಕ್ಷೇತ್ರ ಮತ್ತು ಸಮಾಜಕ್ಕೆ ಕೂಡ ಅಗತ್ಯವಾದಂಥ ಒಂದು ಕ್ಷೇತ್ರ. ಬಹುಶಃ ಭಾಳ ಕಷ್ಟಪಟ್ಟು, ಯಾಕಂತಂದರೆ ಕ್ರೀಡಾಕೂಟಗಳನ್ನು ಇಂಥ ಒಂದು ಸಂಘಟನೆಗಳು ಮಾಡುವಂಥದ್ದು ಭಾಳ ಕಷ್ಟ. ನಮಗೂ ಕೂಡ ಬೇಸರ ಆಯಿತು, ಯಾಕಂದರೆ ಬಹುಶಃ ಹೊಟ್ಟೆ ದೊಡ್ಡದಾದವರು, ನನ್ನಷ್ಟು ವಯಸ್ಸಿನವರು ಕೂಡ ಅಲ್ಲಿ ನಿಂತ್ಕೊಂಡಿದ್ದರು ಬಿಸಿಲಲ್ಲಿ. ಬಹುಶಃ ಆದರೂ ಕೂಡ ಪ್ರಯತ್ನ ಜಾಸ್ತಿ ಆಗಿದೆ. ಆದರೆ ಕೆಲವರು ಹೊಟ್ಟೆ ಎಲ್ಲ ಕಡಿಮೆ ಮಾಡ್ಕೊಂಡಿರ್ಬೋದು, ಯಾಕಂದರೆ ಇವೆಂಟಲ್ಲಿ ಭಾಗವಹಿಸಬೇಕು ಅಂತ ಹೇಳುವಂಥದ್ದು. ಏನೇ ಇದ್ರೂ ಕೂಡ ಬಹಳ ಸಂಭ್ರಮದ ಕ್ಷಣ. ಈ ಸಾರಿ ನಮ್ಮ ಭಾಗಕ್ಕೆ ಬಹುಶಃ ಕುಂದಾಪುರ ಮತ್ತು ಬೈಂದೂರು ವಲಯದವರು ಆತಿಥ್ಯವನ್ನು ಸ್ವೀಕಾರ ಮಾಡಿದ್ದಾರೆ. ಬಹುಶಃ ಭಾಳ ಯಶಸ್ವಿಯಾಗಿ ನೋಡಿದ ಅವರ ತಂಡ ಕೊನೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಹೇಳಿ. ಬಹುಶಃ ಈ ಕಾರ್ಯಕ್ರಮ ಯಶಸ್ವಿಯಾಗಲಿ, ನಿರಂತರ ನಡೀತಾ ಇರಲಿ. ಬಹುಶಃ ನಮ್ಮಿಂದಾದಂಥ ಒಂದು ಸಹಕಾರ, ಯಾಕೆ ನಾವೆಲ್ಲ ಸಹಕಾರಿ ಕ್ಷೇತ್ರದಲ್ಲಿ ಇರೋರು, ನಮ್ಮಿಂದಾದಂಥ ಸ್ನೇಹ ಸಹಕಾರ ಯಾವತ್ತೂ ಕೂಡ ಈ ಸಂಘಟನೆಗೆ ಇದೆ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭ ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಶ್ರೀರಾಮ್.
ವೇದಿಕೆಗೆ ಬರುವಂತೆ ಮತ್ತೊಮ್ಮೆ ವಿನಂತಿಯನ್ನು ಮಾಡ್ತೇವೆ. ದಯಮಾಡಿ ನಮ್ಮೊಂದಿಗೆ ಸಹಕರಿಸಬೇಕು. ಬಲೂನ್ ಸಿದ್ಧಪಡಿಸಿ. ನಮ್ಮ ದಶ ದಿಕ್ಕುಗಳಿಗೆ ಬಾನೆತ್ತರಕ್ಕೆ ಬಲೂನನ್ನು ಹಾರಿ ಬಿಡುವುದರ ಮೂಲಕವಾಗಿ ಛಾಯಾಚಿತ್ರ ಗ್ರಾಹಕರ ಸಂಭ್ರಮದ ಜಿಲ್ಲಾ ವಾರ್ಷಿಕ ಕ್ರೀಡಾಕೂಟವನ್ನ ದಶ ದಿಕ್ಕುಗಳಿಗೆ ಸಾರುವಂತ ಹೊತ್ತಿದು. ಬಲೂನನ್ನು ಹಾರಿ ಬಿಡುವುದರ ಮೂಲಕವಾಗಿ ವಿದ್ಯುಕ್ತವಾಗಿ ಉದ್ಘಾಟನೆ. ಸಂಭ್ರಮದಲ್ಲಿ ಬಾನೆತ್ತರಕ್ಕೆ ನಮ್ಮ ಬಲೂನ್ ಹಾರಿ ಬಿಡ್ಲಿಕ್ಕಿದ್ದೇವೆ. ಕ್ರೀಡಾಕೂಟದ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರಲ್ಲಿ ಒಂದು ಮನವಿ.